ಆಕಾಶವಾಣಿ ಧಾರವಾಡ ಅಮೃತ ಭಾರತ ನಿಲ್ದಾಣ ಅಡಿಯಲ್ಲಿ ಮೇ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಧಾರವಾಡದ ನೈಋತ್ಯ ರೈಲ್ವೆ ನಿಲ್ದಾಣದ ಉದ್ಘಾಟನೆಯ ಬಾನುಲಿ ವರದಿ ನಿರೂಪಣೆ ಮತ್ತು ಪ್ರಸ್ತುತಿ ಕುಮಾರ್ ಅಗಡಿ ಧಾರವಾಡದ ರೈಲು ನಿಲ್ದಾಣವನ್ನು ಮಹತ್ವಾಕಾಂಕ್ಷಿಯ ಅಮೃತ ಭಾರತ ನಿಲ್ದಾಣ ಯೋಜನೆ ಅಡಿಯಲ್ಲಿ ಮೇ ಇಪ್ಪತ್ತೆರಡು ಎರಡು ಸಾವಿರ ಇಪ್ಪತ್ತೈದರಂದು ಧಾರವಾಡದ ನೈಋತ್ಯ ರೈಲ್ವೆ ನಿಲ್ದಾಣದ ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರಾಜಸ್ಥಾನದ ಬಿಕಾನೇರ್ನಲ್ಲಿ ಅಮೃತ ಭಾರತ ರೈಲು ನಿಲ್ದಾಣ ಯೋಜನೆಯಡಿಯಲ್ಲಿ ದೇಶದಾದ್ಯಂತ ಪುನರಾಭಿವೃದ್ಧಿಗೊಳಿಸಲಾದ ನೂರ ಮೂರು ರೈಲು ನಿಲ್ದಾಣಗಳನ್ನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಲೋಕಾರ್ಪಣೆಗೊಳಿಸಿದರು ಇದೇ ಸಂದರ್ಭದಲ್ಲಿ ಧಾರವಾಡದ ನೈಋತ್ಯ ರೈಲ್ವೆ ನಿಲ್ದಾಣದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್ ವಹಿಸಿದ್ದರು ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಉಪಸ್ಥಿತರಿದ್ದರು ಹಾಗೂ ಸಭೆಯಲ್ಲಿ ದಕ್ಷಿಣ ನೈಋತ್ಯ ರೈಲ್ವೆಯ ಜನರಲ್ ಮ್ಯಾನೇಜರ್ ಮುಕುಲ್ ಸರನ್ ಮಾಥೂರ್ ಹಾಗೂ ಹುಬ್ಬಳ್ಳಿ ಧಾರವಾಡ ಕಾರ್ಪೊರೇಷನ್ ಮೇಯರ್ ರಾಮಪ್ಪ ಬಡಿಗೇರ್ ಹಾಗೂ ಹುಬ್ಬಳ್ಳಿ ಧಾರವಾಡದ ನಗರಾಭಿವೃದ್ಧಿಯ ಪ್ರಾಧಿಕಾರದ ಚೇರ್ಮನ್ ರ ಶಕೀರ್ ಸನ್ನಧಿ ಉಪಸ್ಥಿತರಿದ್ದರು ಮಾಜಿ ಶಾಸಕರಾದ ಅಮೃತ್ ದೇಸಾಯಿ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದ್ದರು ಧಾರವಾಡದ ನೈಋತ್ಯ ರೈಲ್ವೆ ನಿಲ್ದಾಣದ ಉದ್ಘಾಟನಾ ಸಮಾರಂಭವನ್ನು ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಗಣ್ಯರಿಂದ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ನಂತರ ದಕ್ಷಿಣ ನೈಋತ್ಯ ರೈಲ್ವೆಯ ಜನರಲ್ ಮ್ಯಾನೇಜರ್ ಮುಕುಲ್ ಸರನ್ ಮಾತೂರ್ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದು ಹೀಗೆಡ್ಲಿಬ್ರೇಟ್ಸ್ ಭಾರತ್ ಸ್ಟೇಷನ್ ಇನ್ಕ್ಲೂಡಿಂಗ್ ಫೈವ್ ಸಿಗ್ನಿಫಿಕೆಂಟ್ ವೆಸ್ಟರ್ನ್ ರೈಲ್ವೆ ಬಾಗಲ್ಕೋಟ್ ಮುನೀರಾಬಾದ್ ರೋಕರ್ ರೋಡ್ Ghatan, the total cost of the redevelopment of all these stations is approximately around 92 crores. The government of India remains steadfast in its commitment to modernizing the rail infrastructure and enhancing the train services. Currently, the development works worth almost 50,000 crores are ongoing in Karnataka alone. In a historic move, the state has been allocated. Approximately around 7,500 crores alone in 2025-26 budget. Additionally, in Karnataka only, around 61 stations are being transformed to a world-class stations. Out of which, South Western itself have around 53 of them. Rail development projects across the country are progressing at an unprecedented pace under the honourable Prime Minister's leadership. The vision is to revolutionise Indian railways by giving. Passenger great experience for upgradation of stations, modernizing trains, strengthening of the rail infrastructure, signaling system, mass match The new station, the waiting hall, circulating area, parking area, platform shelter, platform surfacing, lifts and escalators have all been introduced in all these five stations. We have added almost roughly 3,000 kilometers of new line and doubling.

ಸನ್ಮಾನ್ಯ ನರೇಂದ್ರ ಮೋದಿ ಅವರ ಅಮೃತ ಹಸ್ತದಿಂದ ದೇಶದಾದ್ಯಂತ ಸುಮಾರು ನೂರ ಮೂರು ದೇಶಗಳನ್ನು ಇವತ್ತು ಉದ್ಘಾಟನೆ ಮಾಡಿದ್ದೇವೆ ಈ ಭಾಗದ ಸಂಸತ್ ಸದಸ್ಯರಾದಂತ ಮತ್ತು ನಮ್ಮ ಕೇಂದ್ರದ ಮಂತ್ರಿಗಳಾದಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರ ಒಂದು ಸತತ ಪ್ರಯತ್ನ ಸರ್ಕಾರದ ಮೇಲೆ ಒತ್ತಡ ಹಾಗೆ ರೈಲ್ವೆ ಸಚಿವರಾದ ಅಶ್ವಿನಿ ವೈಷ್ಣವ್ ರೈಲ್ವೆ ಖಾತೆಯ ರಾಜ್ಯ ಸಚಿವರಾದಂತಹ ಸನ್ಮಾನ್ಯ ನಮ್ಮ ಕರ್ನಾಟಕದ ಸಚಿವರಾದಂತಹ ವಿ ಅವರ ಪ್ರಯತ್ನದಿಂದ ಇದು ಬಹಳ ಬೇಗನೆ ಇವತ್ತು ನಮ್ಗೆ ಲೋಕಾರ್ಪಣೆ ಆತಂತ ಹೇಳಿದ್ರೆ ನಮ್ಗೆ ಬಹಳ ಹೆಮ್ಮೆ ವಿಷಯ ಇದೇ ಸಂದರ್ಭದಲ್ಲಿ ಹುಬ್ಬಳ್ಳಿ ಧಾರವಾಡದ ನಗರಾಭಿವೃದ್ಧಿಯ ಪ್ರಾಧಿಕಾರದ ರಾದ ಶಕೀರ್ ಸನದಿ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ದು ಹೀಗೆ ಧಾರವಾಡಕ್ಕೆ हमारे साथी जो आज के दिन जो अमृत काल में जो रीडेवलपमेंट धारवाड स्टेशन का हुआ है आज हमारे लिए बहुत खुशी का माहौल है और हम इस चीज को देखने के बहुत दिन के लिए तरस गए थे जब भी हम किसी चीज की बात करते हैं जब हम सोचते हैं कि हिंदुस्तान को जोड़ना है तो कहीं अगर आम गरीब आदमी हिंदुस्तान को देखना चाहता है तो कहीं कही ना कहीं वो रेलवे का इस्तेमाल करता है उसे एक दिशा से अगर दूसरी जगह में जाना है तो हिंदुस्तान को देखना है कहीं ना कहीं उस सिटी का डेवलपमेंट उनको यहीं से देखने के लिए मिलेगा ಉದ್ಘಾಟನಾ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ವಿಧಾನ ಪರಿಷತ್ತಿನ ಸಭಾಪತಿಗಳಾದ ಬಸವರಾಜ ಹೊರಟ್ಟಿ ತಮ್ಮ ಮುಖ್ಯ ಅತಿಥಿ ಭಾಷಣದಲ್ಲಿ ಬಹಳ ಹೆಮ್ಮೆ ಅಂತಿದೆ ಸಮಾಧಾನ ಬಹಳ ದಿವಸದ ನಂತರ ಧಾರವಾಡ ರೈಲ್ವೆ ಸ್ಟೇಷನ್ ಸುಮಾರು ಹದಿನೇಳು ಕೋಟಿ ಹಣವನ್ನು ಖರ್ಚು ಮಾಡಿ ಉತ್ತಮವಾದಂತಹ ರೀತಿಯಿಂದ ಈ ರೈಲ್ವೆ ಸ್ಟೇಷನ್ ಕಟ್ಟಿದ್ದಾರೆ ಮೊದಲಿಗೆ ನೈಲ್ವೇದ ಏನು ಅಧಿಕಾರಿಗಳ ಅವರಿಗೆ ನಾನು ಅಭಿನಂದ ಸಲ್ಲಿಸಿದ ಈ ಹಿನ್ನೆಲೆಯಲ್ಲಿ ಇವತ್ತು ಭಾರತದಲ್ಲಿ ಒಂದು ನೂರ ಮೂರು ರೈಲ್ವೆ ಹೊಸ ರೈಲ್ವೆ ಸ್ಟೇಷನ್ ಅಮೃತ ಭಾರತದಲ್ಲಿ ಕಟ್ಟಿದ್ದಾರೆ ದೇಶದ ಪ್ರಗತಿಯತ್ತ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ದೇಶದ ಪ್ರಗತಿಯೇ ಅವರು ಮುಖ್ಯವಾದಂತಹ ಉದ್ದೇಶ ಅಂತ ಉದ್ದೇಶದಿಂದ ಇವತ್ತ ದೇಶದಲ್ಲಿ ಅನೇಕ ಹೊಸ ಹೊಸ ಕಾರ್ಯಕ್ರಮ ಮಾಡಿ ಇಡೀ ಜಗತ್ತಿಗೆ ನರೇಂದ್ರ ಮೋದಿ ಅವರು ಉತ್ತಮವಾದಂತಹ ಪ್ರಧಾನಮಂತ್ರಿ ಭಾರತ ದೇಶದಲ್ಲಿ ಅದಾರ ಅನ್ನೋದನ್ನು ಪರಿಚಯ ಮಾಡತಕ್ಕಂತ ನರೇಂದ್ರ ಮೋದಿ ಅವರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕಾಗುತ್ತದೆ ಈ ಹಿನ್ನೆಲೆಯಲ್ಲಿ ದೇಶವನ್ನು ಸಾಕಷ್ಟು ಪ್ರಗತಿ ಪ್ರಗತಿಯತ್ತ ಶ್ರೇಷ್ಠವಾದಂತಹ ಪ್ರಧಾನಮಂತ್ರಿಯನ್ನು ನಾವು ಹೊಂದಿದೀವಿ ಇನ್ನು ದೇಶ ಅನೇಕ ರೀತಿಯಿಂದ ಪ್ರಧಾನ ಮಾಡಲಿಕ್ಕೆ ಅವರಿಗೆ ದೇವರು ಆಯುರ್ ಕೊಡಲಿ ಕೊಡ್ಲಿ ಅನ್ನುವಂತ ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ದೇಹದಲ್ಲಿ ಬೇಡಿಕೊಳ್ತೇನೆ ದೇಶದಂತೆ ಒಂದೂರ ಮೂರು ಅಲ್ಲಿ ಐದು ಕರ್ನಾಟಕದಲ್ಲಿ ಒಂದು ಧಾರವಾಡ ಎರಡನೇ ಗದಗ ಮೂರನೇ ಮುನಿರಾವರ ನಾಲ್ಕನೇ ಬಾಗಲಕೋಟೆ ಐದನೂರು ಗೋಪಾಕ ಎಲ್ಲ ರೈಲ್ವೆ ಸ್ಟೇಷನ್ಗಳು ಇದೇ ನಾನು ಭಾವಿಸಿದ್ದೀನಿ ಇದೇ ರೀತಿ ಎಲ್ಲ ರೀತಿಯಿಂದ ಕೇಂದ್ರ ಸರ್ಕಾರ ನಮ್ಮ ರಾಜ್ಯದ ಕಡೆ ಹೆಚ್ಚು ಗಮನವನ್ನು ಕೊಡಬೇಕು ಅನ್ನುವಂತ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಬಟ್ಟಾರೆ ಹೇಳ್ಬೇಕಂದ್ರೆ ಬಹಳ ಉತ್ತಮವಾದಂತ ರೀತಿಯಿಂದ ಶಂಕರ ದೇವೇಗೌಡರು ಈ ಕೆಲಸವನ್ನು ಮಾಡಿದ್ವಿ ಇದೇ ರೀತಿ ಎಲ್ಲ ಕಡೆಗೆ ಉತ್ತಮವಾದಂತ ಎಲೆಕ್ಷನ್ ಆಗಲಿ ನಾವು ಬರೀ ಎಲ್ಲವಾಗ ನಾರ್ತ್ ಇಂಡಿಯಾದಾಗ ನೋಡ್ತಿದ್ವಿ ಸೌತ್ ಇಂಡಿಯಾ ಬರೇನು ಮೀನುಪಾಟ್ಲಕ್ಟ್ ಮಾಡ್ತಾ ಇದ್ದೀವಿ ಇವತ್ತು ಹೆಚ್ಚು ಪ್ರಯತ್ನ ಸೌತ್ ಇಂಡಿಯಾ ಕೊಡ್ತಾರೆ ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರಕ್ಕ ಸಂಬಂಧಪಟ್ಟ ಸಚಿವರು ಎಲ್ಲರಿಗೂ ನಾನು ಅಭಿನಂದ್ ಸಲ್ಲಿಸ್ತೀನಿ ದೇಶವನ್ನ ಪ್ರಗತಿಯತ್ತ ಒಹಿಬೇಕಾದ್ರೆ ಯಾರ ಮುಖ್ಯಸ್ಥತೆ ಅಂದ್ರೆ ಮನಿ ಡಿಮಾಂಡೇ ಆಗುತ್ತಾರೆ ಅವ್ರ ಮನಸ್ಸು ಮಾಡಿ ಎಲ್ಲ ಆಗ್ತದೆ ಅದೇ ರೀತಿ ಇವತ್ತು ನಮ್ಮ ಭಾರತ ದೇಶಕ್ಕೆ ಮನೆಯ ವಿಮಾನ ನರೇಂದ್ರ ಮೋದಿ ಅವರು ಅವರು ಉತ್ತಮವಾದಂಥ ಕೆಲಸವನ್ನು ಮಾಡೋದ್ರಿಂದ ನಮ್ಮ ದೇಶ ಸಾಧಿಸಿದೆ ಅನ್ನುವಂತಹ ಅಭಿಮಾನವನ್ನ ವ್ಯಕ್ತಪಡಿಸಿ ಒಟ್ಟಾರೆ ಏನು ಹೊಸ ರೈಲ್ವೆ ಸ್ಟೇಷನ್ ಮಾಡಿರಿ ಮಾಡಿದಂತ ಎಲ್ಲರಿಗೂ ನಿಮಗೆ ನನ್ನ ಹೃದಯ ನಿಮ್ಮ ಅಭಿನಂದನೆ ಸಲ್ಲಿಸ್ತೇನೆ ಕರ್ನಾಟಕ ಜನತೆ ಪರವಾಗಿ ಹಾಗೂ ಉಭಯದಾರರ ಜನತೆ ಪರವಾಗಿ ಎಲ್ಲ ರೈಲ್ವೆ ಅಧಿಕಾರಿಗಳಿಗೆ ರೈಲ್ವೆ ಸಂಬಂಧಪಟ್ಟಂತ ಜನರಿಗೆ ಅಭಿನಂದನೆ ಸಲ್ಲಿಸಿ ನಾನು ಮಾತನಾಡಿದ್ರೆ ನಮಸ್ಕಾರ ಜೈ ಹಿಂದ್ ಜೈ ಕನ್ನಡ धारवाड नैत्य रेलवे निलान द उद्घाटना समारंभ का अध्यक्षता वह राज्यपाल चंद गहलोत तमाम अध्यक्षीय भाषण दल का विषय है की आदरणीय श्री प्रधानमंत्री नरेंद्र मोदी जी द्वारा अमृत रेलवे स्टेशन योजना के अंतर्गत दो हजार में एक हजार ऐसी अधिक स्टेशनों के पुनर्विकास आधुनिकीकरण की, की आधारशिला रखी थी उसमें से आज 103 स्टेशनों का काम पूर्ण हो चुका है और उनका उद्घाटन हो रहा है इसमें कर्नाटक के भी पांच स्टेशन है वो है घाघर बागलकोट मुनीराबाद गदर एवं गोकुक मैं इन सब स्टेशन के परिक्षेत्र में रहने वाले लोगों को बधाई और शुभकामनाएं देता हूं। इस अच्छी सौगात के लिए उनको शुभकामनाएं देता हूं भारतीय रेल देश में यातायात का मुख्य साधन होने के साथ साथ देश के आर्थिक एवं सर्वांगीण विकास की रीढ़ भी है आप और हम सब देखते हैं देश की अर्थव्यवस्था में और देश के विकास में रेल परियोजनाओं का और रेलवे का महत्वपूर्ण योगदान रहा है भारत सरकार रेल सेवाओं में और बुनियादी ढांचे को मजबूत करने के लिए प्रतिबद्ध है माननीय पीएम मोदी जी हमारे रेलवे स्टेशनों ट्रेनों पटरियों और सिग्नलिंग को दुनिया में सर्वश्रेष्ठ बनाना चाहते हैं और इस लक्ष्य को लेकर के वो सकारात्मक सक्रिय प्रयास कर रहे हैं और उनके नेतृत्व में भारत सरकार और रेल मंत्रालय और रेल के अधिकारी कर्मचारी कठोर परिश्रम करके इन योजनाओं को पूरा करने में महत्वपूर्ण भूमिका निभा रहे हैं इस दिशा में कार्य करते हुए देश भर में रेलवे परियोजनाओं को बहुत तेजी से क्रियान्वित किया जा रहा है तेज गति से सारे क्षेत्र में हर क्षेत्र में देश भर में विकास हुआ है और उसमें रेलवे का विकास भी और तेज गति से हुआ है इसलिए मैं रेलवे मंत्रालय को रेलवे के अधिकारी कर्मचारियों को शुभकामनाएं देता हूं, बधाई देता हूं। और रेल विकास में भारत सरकार के रेल मंत्रालय के साथ साथ राज्य सरकार की भी अहम भूमिका रहती है कई मामलों में लाइनें वगैरह बिछाने में राज्य सरकार का भी शेयर होता है केंद्र के खेल के साथ साथ राज्य सरकार भी इसमें सहयोग कर रही है इसलिए मैं केंद्र सरकार के साथ साथ राज्य सरकार को भी बधाई और शुभकामनाएं देता हूं उनके प्रति आभार व्यक्त करता हूं माननीय प्रधानमंत्री जी के मार्गदर्शन में रेल मंत्रालय द्वारा यात्रियों को बेहतर और आधुनिक सुविधाएं प्रदान करने के लिए रेलवे स्टेशनों के पुनर्विकास आधुनिकीकरण का कार्य अमृत भारत स्टेशन योजना के अंतर्गत किया जा रहा है जिसके बारे में माथुर साहब ने जीएम साहब ने बताया और आप सबको भी इसकी जानकारी है इससे क्षेत्र में व्यापार वाणिज्य और आर्थिक गतिविधियों को बढ़ावा मिल रहा है निश्चित रूप से रेल अर्थव्यवस्था को मजबूती प्रदान करने का एक महत्वपूर्ण आधार है ಒಟ್ಟಾರೆಯಾಗಿ ಧಾರವಾಡ ರೈಲು ನಿಲ್ದಾಣವನ್ನ ಮಹತ್ವಾಕಾಂಕ್ಷೆಯ ಅಮೃತ ಭಾರತ ನಿಲ್ದಾಣ ಯೋಜನೆಯಡಿಯಲ್ಲಿ ಧಾರವಾಡದ ನೈಋತ್ಯ ರೈಲ್ವೆ ನಿಲ್ದಾಣವನ್ನು ಒಟ್ಟು ಹದಿನೇಳು ಪಾಯಿಂಟ್ ಒಂದು ಕೋಟಿ ವೆಚ್ಚದಲ್ಲಿ ವಿಶ್ವ ದರ್ಜೆಯ ಸೌಲಭ್ಯವನ್ನಾಗಿ ಪುನರಾಭಿವೃದ್ಧಿ ಪಡಿಸಲಾಗಿದೆ ಧಾರವಾಡ ಆಧುನಿಕ ಜಿ ಪ್ಲಸ್ ಒನ್ ರೈಲು ನಿಲ್ದಾಣವು ಈಗ ಭಾರತದ ಸ್ಫೂರ್ತಿಯನ್ನು ಪ್ರತಿಬಿಂಬಿಸುವ ಅತ್ಯಾಧುನಿಕ ಮೂಲಸೌಕರ್ಯ ಮತ್ತು ಅಂತರ್ಗತ ಸೌಲಭ್ಯಗಳೊಂದಿಗೆ ಪ್ರಯಾಣಿಕರಿಗೆ ವರ್ಧಿತ ಅನುಕೂಲತೆಯನ್ನು ಒದಗಿಸಿದೆ ಧಾರವಾಡ ರೈಲು ನಿಲ್ದಾಣದಲ್ಲಿ ಆಧುನಿಕ ವಾಸ್ತುಶೈಲಿಯೊಂದಿಗೆ ಹೊಸ ಎರಡನೆಯ ಪ್ರವೇಶ ದ್ವಾರ ನಿರ್ಮಾಣ ಸುಗಮ ಸಂಚಾರಕ್ಕೆ ಹನ್ನೆರಡು ಮೀಟರ್ ಅಗಲದ ಪಾದಚಾರಿ ಮೇಲ್ಸೇತುವೆ ನಿರ್ಮಾಣ ಸುಲಭ ಪ್ರವೇಶಕ್ಕಾಗಿ ಮೂರು ಪ್ರಯಾಣಿಕ ಲಿಫ್ಟ್ಗಳ ಅಳವಡಿಕೆ ಪ್ಲಾಟ್ಫಾರ್ಮ್ಗಳಿಗೆ ಅನುಕೂಲಕರ ಪ್ರವೇಶಕ್ಕಾಗಿ ಎರಡು ಎಸ್ಕಲೇಟರ್ಗಳು ಹೊಸ ಮೇಲ್ಚಾವಣಿ ಮತ್ತು ಉತ್ತಮ ನೆಲಹಾಸಿನೊಂದಿಗೆ ಫ್ಲಾಟ್ಫಾರ್ಮ್ಗಳ ಉನ್ನತೀಕರಣ ಪ್ರಯಾಣಿಕರ ಅನುಕೂಲಕ್ಕಾಗಿ ಕೆಫೆಟೇರಿಯಾ ವ್ಯವಸ್ಥೆ ಸ್ಥಳೀಯ ಪ್ರೇಕ್ಷಣೀಯ ಸ್ಥಳಗಳು ಮತ್ತು ಪ್ರಯಾಣ ಸಹಾಯಕ್ಕಾಗಿ ಪ್ರವಾಸಿ ಮಾರ್ಗದರ್ಶಿ ಫಲಕ ಸುಲಭ ಸಂಚಾರಕ್ಕಾಗಿ ಸ್ಪಷ್ಟ ಮತ್ತು ಗೋಚರಿಸುವ ನಾಮಫಲಕಗಳ ಅಳವಡಿಕೆ ಸುಧಾರಿತ ಪ್ರಯಾಣಿಕರ ಮಾಹಿತಿ ವ್ಯವಸ್ಥೆಗಳು ಒಳಗೊಂಡಂತೆ ಕೋಚ್ ಮಾರ್ಗದರ್ಶಕ ಡಿಸ್ಪ್ಲೇ ಬೋರ್ಡ್ಗಳು ಏಕ ಮತ್ತು ಬಹುಸಾಲಿನ ಎಲ್ಇಡಿ ಡಿಸ್ಪ್ಲೇ ಬೋರ್ಡ್ಗಳು ಮತ್ತು ಸಂಯೋಜಿತ ಪ್ರಯಾಣಿಕರ ಅನೌನ್ಸ್ಮೆಂಟ್ ವ್ಯವಸ್ಥೆ ವ್ಯವಸ್ಥಿತ ವಾಹನಗಳ ನಿಲುಗಡೆ ಸ್ಥಳ ಪ್ರಯಾಣಿಕರಿಗಾಗಿ ಕಾಯುವ ಕೊಠಡಿ ವ್ಯವಸ್ಥೆ ಹಾಗೂ ಉಚಿತ ವೈಫೈ ಸೌಲಭ್ಯ ಮತ್ತು ಸ್ಥಳೀಯ ಸಂಸ್ಕೃತಿಯನ್ನು ಬಿಂಬಿಸುವ ಕಲಾಕೃತಿಗಳ ಪ್ರದರ್ಶನ ವ್ಯವಸ್ಥಿತ ಕುಡಿಯುವ ನೀರಿನ ನಲ್ಲಿಗಳ ಅಳವಡಿಕೆ ಹಾಗೂ ರ್ಯಾಂಪ್ಗಳು ಮತ್ತು ಶೌಚಾಲಯಗಳು ಸೇರಿದಂತೆ ದಿವ್ಯಾಂಗರಿಗೆ ಅನುಕೂಲವಾಗುವಂತಹ ಮೂಲಸೌಕರ್ಯ ಮೊಬೈಲ್ ಮತ್ತು ಇತರ ಸಾಧನಗಳನ್ನು ಚಾರ್ಜ್ ಮಾಡಲು ವ್ಯವಸ್ಥಿತ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ ಒಟ್ಟಾರೆಯಾಗಿ ಪರಂಪರೆಯಿಂದ ಆಧುನಿಕತೆಗೆ ಧಾರವಾಡ ರೈಲು ನಿಲ್ದಾಣ ಸುಸಜ್ಜಿತಗೊಂಡಿದೆ ಇದುವರೆಗೂ ಅಮೃತ ಭಾರತ ನಿಲ್ದಾಣ ಯೋಜನೆಯಡಿಯಲ್ಲಿ ಮೇ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಧಾರವಾಡದ ನೈಋತ್ಯ ರೈಲ್ವೆ ನಿಲ್ದಾಣದ ಉದ್ಘಾಟನೆಯ ಬಾನುಲಿ ವರದಿ ಇದುವರೆಗೂ ಪ್ರಸಾರವಾಯಿತು ನಿರೂಪಣೆ ಮತ್ತು ಪ್ರಸ್ತುತಿ ಕುಮಾರ್ ಅಗಡಿ